ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇವತ್ತು ನಾನು ಬ್ಯಾಂಗಲ್ಸ್ ಡೆಕೋರೇಟ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಗಾಯ್ಸ್, ಇಲ್ಲಿ ನಾನು ನಾಲ್ಕು ಬ್ಯಾಂಗಲ್ಸ್ನ ತಗೊಂಡಿದ್ದೀನಿ. ಸೊ ನೀವು ಎಷ್ಟು ಬೇಕಾದರೂ ತಗೋಬೋದು. ಈ ಬ್ಯಾಂಗಲ್ಸ್ನ ನಾನು ಏನು ಮಾಡ್ತೀನಿ ಅಂದರೆ ಒನ್ ಬೈ ಒನ್ ಏನಿದೆ ಗ್ಲೂ ಹಚ್ತಾ ಇದ್ದೀನಿ. ಒನ್ ಬೈ ಒನ್ ಬ್ಯಾಂಗಲ್ಸ್ನ ಪೇಸ್ಟ್ ಮಾಡ್ತಾ ಹೋಗಬೇಕು, ಯಾಕಂದರೆ ನೀಟಾಗಿ ಒಂದು ಸಿಸ್ಟಮಲ್ಲಿ ಇರಬೇಕಲ್ಲ, ಅದಕ್ಕೋಸ್ಕರ.
Ring, calling me. Ring like the camera is free. Oh, she calling me. Ring, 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 ring. Love calling me. Hang on, babe, I'm gonna pick you up.
Next ಏನಪ್ಪ ಅಂದರೆ ವೂಲ್ ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ಬೇಕಾದರೂ ಚೂಸ್ ಮಾಡ್ಕೋಬೋದು. ನಾನಿಲ್ಲಿ ರೆಡ್ ಕಲರ್ ವೂಲ್ನ ತೊಗೊಂಡಿದ್ದೀನಿ. ಸೊ ಕಂಪ್ಲೀಟ್ ಬ್ಯಾಂಗಲ್ಸ್ ಏನಿದೆ ಅದನ್ನು ಕವರ್ ಮಾಡ್ತಾ ಹೋಗಬೇಕು. ಸ್ಟಾರ್ಟಿಂಗಲ್ಲಿ ನಾಟ್ನ ಹಾಕ್ಕೊಳ್ಳಿ, ಯಾಕಂದರೆ ಬಿಚ್ಕೋಬಾರ್ದಲ್ಲ. ಸೊ ಅದಕ್ಕೋಸ್ಕರ ಕಂಪ್ಲೀಟ್ ಬ್ಯಾಂಗಲ್ಸ್ ಏನಿದೆ ಅದನ್ನು ಕವರ್ ಮಾಡಿ ಮಾಡ್ತಾ ಹೋಗಬೇಕು. ಲಾಸ್ಟಲ್ಲಿ ವೂಲ್ ಏನಿದೆ ಅದನ್ನು ಸ್ಟಿಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಾವು ಏನು ಕಷ್ಟಪಟ್ಟಿರ್ತೀವಿ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಬಿಚ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ಲಾಸ್ಟಲ್ಲಿ ವೂಲ್ ಎಂಡ್ ಏನಿದೆ ಅದನ್ನು ಸ್ಟಿಕ್ ಮಾಡಿ. ಸೊ ಈಗ ಬ್ಯಾಂಗಲ್ ಏನಿದೆ ಅದು ರೆಡಿಯಾಗಿದೆ. ಈಗ ನಾನು ಪಾಮ್ ಪಾಮ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಫೋಕ್ ಇದೆ ಅದು ಕೂಡ ಯೂಸ್ ಮಾಡ್ಕೋಬೋದು. ನಾನು ಈ ರೀತಿಯಾಗಿ ರೌಂಡ್ಸ್ನ ಹಾಕೋತಾ ಇದ್ದೀನಿ ವೂಲ್ನ. ಅರೌಂಡ್ ಫಿಫ್ಟಿ ರೌಂಡ್ಸ್ ಇದ್ದರೆ ಸಾಕು. ಸೊ ಅದಕ್ಕಿಂತ ಜಾಸ್ತಿ ಇದ್ದರೂ ನಡೆಯುತ್ತೆ. ಮಧ್ಯದಲ್ಲಿ ಟೈ ಮಾಡೋದನ್ನು ಮರಿಬೇಡಿ. ಸೊ ಟೈ ಮಾಡಬೇಕು ಫಾರ್ ಸೇಫ್ಟಿ ಪರ್ಪಸ್, ಇಲ್ಲಾಂದರೆ ಬಿಚ್ಚೋಗುತ್ತೆ. ಪಾಮ್ ಪಾಮ್ ಯಾಕಪ್ಪ ಅಂದರೆ ನಾವೇನು ಬ್ಯಾಂಗಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದಕ್ಕೆ ಸ್ಟಿಕ್ ಮಾಡೋದಕ್ಕೋಸ್ಕರ. ಆಮೇಲೆ ಎಂಡ್ಸ್ ಏನಿದೆ ಅದನ್ನು ಕಟ್ ಮಾಡ್ತಾ ಹೋಗಿ ಗೈಸ್, ರೌಂಡ್ ಶೇಪಲ್ಲಿ ಕೊಡಿ. ಸೊ ಎಕ್ಸ್ಟ್ರಾ ವೂಲ್ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿ. ಇದು ಕಂಪ್ಲೀಟ್ ರೌಂಡ್ ಶೇಪಲ್ಲಿ ಕಾಣಬೇಕು. ಸೊ ಗೈಸ್, ಪಾಮ್ ಪಾಮ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮೂರು ಪಾಮ್ ಪಾಮ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಬ್ಯಾಂಗಲ್ಸ್ ಏನಿದೆ ಅದನ್ನು ಟೈ ಮಾಡ್ತಾ ಹೋಗ್ತೀನಿ. ಸ್ಟಿಕ್ ಮಾಡಬಾರ್ದು, ಯಾಕಂದರೆ ಸ್ಟಿಕ್ ಮಾಡಿದ್ರೆ ಅಷ್ಟು ಇರಲ್ಲ, ಬೇಗ ಬಿಚ್ಚೋಗುತ್ತೆ. ಸೊ ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ವೂಲ್ ತೊಗೊಂಡು ಅದನ್ನು ಟೈ ಮಾಡ್ತಾಯಿದ್ದೀನಿ. ಟೂ ನಾಟ್ಸ್ ಇಲ್ಲಾಂದರೆ ತ್ರೀ ನಾಟ್ಸ್ನ ಹಾಕಿ ಬಿಗಿಯಾಗಿರುತ್ತೆ.
ಬೇಕಿದ್ದರೆ ಇನ್ನೂ ಎರಡು ಎಕ್ಸ್ಟ್ರಾ ಪಾಮ್ ಪಾಮ್ನ ರೆಡಿ ಮಾಡಿಕೊಂಡು ಟೈ ಮಾಡಿ, ಇಲ್ಲಾಂದರೆ ಕಲ್ colour multi colour pom pom ready ಮಾಡಿಕೊಂಡು ಟೈ ಮಾಡಿ. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ, ಎಲ್ಲ ಡ್ರೆಸ್ಸಸ್ಗೂ ಚೆನ್ನಾಗಿ ಕಾಣುತ್ತೆ, ಜೀನ್ಸ್ ಕುರ್ತಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಗೈಸ್. ಸೊ ಗೈಸ್, ಬ್ಯಾಂಗಲ್ ಏನಿದೆ ಅದು ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ, ಬಾಯ್.